ಹೃದಯಾಘಾತದಿಂದ NGF ನಿವೃತ್ತ ನೌಕರ ಸಾವನ್ನಪ್ಪಿದ್ದಾರೆ. HighCourt ಕ್ಯಾಂಟೀನ್ನಲ್ಲಿ ಹೃದಯಾಘಾತದಿಂದ NGF ನಿವೃತ್ತ ನೌಕರ ಮೃತಪಟ್ಟಿದ್ದಾರೆ. NGF ನಿವೃತ್ತ ನೌಕರ ಅರವತ್ತು ವರ್ಷದ Andhanappa ಮೃತಪಟ್ಟಂತಹ ದುರ್ದೈವಿ. ವ್ಯಾಜ್ಯವೊಂದರ ಸಂಬಂಧ ಅವರು ಹೈಕೋರ್ಟ್ಗೆ ಆಗಮಿಸಿದ್ದರು. HighCourt ವೈದ್ಯೆ ಡಾಕ್ಟರ್ ಎಂಜಿ ತ್ರಿವೇಣಿಯಿಂದ ತಪಾಸಣೆ ನಡೆಸಲಾಯಿತು. ನಂತರ ಉಸಿರಾಟ ನಿಂತು ಹೋಗಿರೋದಾಗಿ ಅವರು ಮಾಹಿತಿ ನೀಡಿದ್ದಾರೆ. HighCourt ರಿಜಿಸ್ಟ್ರಾರ್ ಜನರಲ್ಗೆ ವೈದ್ಯರಿಂದ ಈ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಬೌರಿಂಗ್ ಆಸ್ಪತ್ರೆಗೆ Andhanappa ಮೃತದೇಹವನ್ನ ಸ್ಥಳಾಂತರ ಮಾಡಲಾಗಿದೆ. ಎನ್ಜಿಎಫ್ನ ಮಾಜಿ ನೌಕರ ನಿವೃತ್ತ ನೌಕರ ಮೃತಪಟ್ಟಿರುವಂತಹ ಘಟನೆ ಹೈಕೋರ್ಟ್ನಲ್ಲಿ ನಡೆದಿದೆ. ಹೃದಯಾಘಾತದಿಂದ NGF ನಿವೃತ್ತ ನೌಕರ ಹೈಕೋರ್ಟ್ನ ಕ್ಯಾಂಟೀನ್ನಲ್ಲಿ ಮೃತಪಟ್ಟಿದ್ದಾರೆ. ಇನ್ನು ಅರವತ್ತು ವರ್ಷದ Andhanappa ಹೃದಯಾಘಾತದಿಂದಾಗಿ ಮೃತಪಟ್ಟ ವ್ಯಕ್ತಿಯಾಗಿದ್ದಾರೆ. ಇವರು ವ್ಯಾಜ್ಯವೊಂದರ ಸಂಬಂಧ ಹೈಕೋರ್ಟ್ಗೆ ಆಗಮಿಸಿದ್ದರು. HighCourt ವೈದ್ಯೆ ಡಾಕ್ಟರ್ ಎಂಜಿ ತ್ರಿವೇಣಿ ಅವರ ಆರೋಗ್ಯವನ್ನ ತಪಾಸಣೆ ಮಾಡಿ ನಂತರ ಉಸಿರಾಟ ನಿಂತು ಹೋಗಿರುವುದಾಗಿ ಮಾಹಿತಿ ಕೊಟ್ಟಿದ್ದಾರೆ. HighCourt ರಿಜಿಸ್ಟ್ರಾರ್ ಜನರಲ್ಗೆ ವೈದ್ಯರಿಂದ ಈ ಬಗ್ಗೆ ಮಾಹಿತಿ ಲಭ್ಯವಾಗಿದ್ದು, ಸದ್ಯ ಬೌರಿಂಗ್ ಆಸ್ಪತ್ರೆಗೆ Andhanappa ಅವರ ಮೃತದೇಹವನ್ನ ಸ್ಥಳಾಂತರ ಮಾಡಲಾಗಿದೆ. ಹೃದಯಾಘಾತದಿಂದ NGF ನಿವೃತ್ತ ನೌಕರ HighCourt ಕ್ಯಾಂಟೀನ್ನಲ್ಲಿ ಮೃತಪಟ್ಟಿದ್ದಾರೆ. NGF ನೌಕರ ನಿವೃತ್ತ ನೌಕರ Andhanappa ಮೃತಪಟ್ಟ ವ್ಯಕ್ತಿಯಾಗಿದ್ದಾರೆ. ಅವರು ವ್ಯಾಜ್ಯವೊಂದರ ಸಂಬಂಧ ಇವತ್ತು ಹೈಕೋರ್ಟ್ಗೆ ಆಗಮಿಸಿದ್ರು. ಈ ಸಂದರ್ಭ ಅವರ ಆರೋಗ್ಯ ಹದಗೆಟ್ಟಿದೆ. ನಂತರ ಅಲ್ಲೇ ಕುಸಿದು ಬಿದ್ದಿದ್ದಾರೆ. ಆಗ ತ್ರಿವೇಣಿ ಅಂತ ಅಲ್ಲಿನ ವೈದ್ಯೆ, HighCourt ವೈದ್ಯೆ ಡಾಕ್ಟರ್ ಎಂಜಿ ತ್ರಿವೇಣಿ ಅವರ ಆರೋಗ್ಯ ತಪಾಸಣೆ ನಡೆಸಿದ್ದಾರೆ. ಆ ಸಂದರ್ಭ ಉಸಿರಾಟ ನಿಂತು ಹೋಗಿರೋದಾಗಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಸಂಬಂಧ ಅವರು ಉಸಿರಾಟ ನಿಂತು ಹೋಗಿದೆ, Andhanappa ಮೃತಪಟ್ಟಿದ್ದಾರೆ ಅಂತ ಅವರು HighCourt ರಿಜಿಸ್ಟ್ರಾರ್ ಜನರಲ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಂತರ ಬೌರಿಂಗ್ ಆಸ್ಪತ್ರೆಗೆ Andhanappa ಅವರ ಮೃತದೇಹವನ್ನ ಸ್ಥಳಾಂತರ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಹೈಕೋರ್ಟ್ನಲ್ಲಿ ವ್ಯಕ್ತಿಗೆ ಹೃದಯಾಘಾತವಾಗಿ ಮೃತಪಟ್ಟಂತಹ ಘಟನೆ ನಡೆದಿದೆ. ಮೃತಪಟ್ಟ ವ್ಯಕ್ತಿಯ ಹಿನ್ನೆಲೆ ಏನು, ಎಷ್ಟೊತ್ತಿಗೆ ಘಟನೆ ಆಯಿತು?
ಸುಕನ್ಯಾ, ಇವತ್ತು ಮಧ್ಯಾಹ್ನ ಸುಮಾರು ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಈ ಘಟನೆ ಆಗಿದೆ. ಅಂದ್ರೆ ಅವರು ಒಂದು ಕೇಸಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ಗೆ ಬಂದಿದ್ರು. ಒಂದು ಯಾವ್ದೋ ಒಂದು ಸಿವಿಲ್ ವ್ಯಾಜ್ಯಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ನಲ್ಲಿ ಅವ್ರ ಕೇಸ್ನ ವಿಚಾರಣೆ ಆಯ್ತು. ಹೀಗಾಗಿ ಅವರು ವಕೀಲರನ್ನ ಕಾಣೋದಕ್ಕೆ ಹೈಕೋರ್ಟ್ಗೆ ಬಂದಿದ್ರು. ನಂತರ ಅವರು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ HighCourt ಕ್ಯಾಂಟೀನ್ಗೆ ಹೋಗಿದ್ರು. ಅಲ್ಲಿ ಊಟ ಮಾಡಿದ ನಂತರ ಅಲ್ಲಿ ಕೂತಿದ್ದ ಜಾಗದಲ್ಲೇನೆ ಅವರು ಕೂತಿದ್ದಾರೆ. ಅಲ್ಲೇನೆ ತಕ್ಷಣ ಇಮಿಡಿಯೇಟ್ HighCourt ವೈದ್ಯ ತ್ರಿವೇಣಿ ಅವ್ರಿಗೆ ಕರೆ ಮಾಡಿದಾಗ ಅವ್ರು ಅಲ್ಲಿ ಬಂದು ತಪಾಸಣೆ ಮಾಡಿದ್ರು. ಆಗ ಆ ಸಂದರ್ಭದಲ್ಲಿ ಅವರ ಏನು ನಾಡಿ ಮಿಡಿತ ಕೂಡ ಶೂನ್ಯ ಆಗಿತ್ತು. ಹೀಗಾಗಿ ಈ ಬಗ್ಗೆ ಅವರು ಒಂದು ಲಿಖಿತ ವರದಿಯನ್ನೇನೆ ಈಗ ರಿಜಿಸ್ಟ್ರಾರ್ ಜನರಲ್ ಕೊಟ್ಟಿದ್ದಾರೆ. ಅಂದ್ರೆ ಅವರ ಉಸಿರಾಟ ನಿಂತೋಗಿದೆ ಅಂತ ಹೇಳಿ ಇಮಿಡಿಯೇಟ್ ಆಗಿ ಅಲ್ಲಿಂದ ಅವ್ರನ್ನ ಬೌರಿಂಗ್ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಆದ್ರೆ ಅಷ್ಟ್ರಲ್ಲಾಗ್ಲೇ ಇಲ್ಲೇನೆ ಅವ್ರದ್ದು ನಾಡಿ ಮಿಡಿತನೂ ಶೂನ್ಯ ಆಗಿತ್ತು, ಜೊತೆಗೆ ಹೃದಯ ಬಡಿತ ಕೂಡ ನಿಂತೋಗಿತ್ತು ಅಂತ ಹೇಳಿ ಅವರು ವರದಿ ಕೊಟ್ಟಿರೋದ್ರಿಂದ ಅವರು ಮೃತಪಟ್ಟಿದ್ದಾರೆ ಅಂತಾನೆ ಆ ಹೇಳಿದ್ದಾರೆ. ಹೀಗಾಗಿ ಈಗ ಅವರು ಏನು ಬೌರಿಂಗ್ ಆಸ್ಪತ್ರೆಗೆ ಕಳಿಸಿದ್ದಾರೆ. ಅಲ್ಲಿ ಅವ್ರ ಕೃಷ್ಣಪ್ಪ ಅನ್ನುವಂತ ಆ, ಏನು ಸ್ನೇಹಿತರು ಕೂಡ ಅವ್ರ ಜೊತೆಲೇ ಇದ್ದಾರೆ. ಹೀಗಾಗಿ ಮುಂದಿನ ಪ್ರೊಸೀಡಿ ಪ್ರೊಸೀಜರ್ಸ್ ಏನೇನಿದೆ ಅದೆಲ್ಲ ಈಗ ಬೌರಿಂಗ್ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಕೇಸ್ ಒಂದರ ವಿಚಾರಣೆಗೆ ಸಂಬಂಧಪಟ್ಟಂತೆ ಅವರು ಕೋರ್ಟ್ಗೆ ಬಂದಿದ್ರು. ಈ ಸಂದರ್ಭದಲ್ಲಿ ಊಟ ಮಾಡಿದ ನಂತರ ಈ ಘಟನೆ ಆಗಿದೆ. ಸುಕನ್ಯಾ.
ಧನ್ಯವಾದ ರಮೇಶ್.